ಈಗ ಶಿಂದೆ ಬಣ ಇದೆ, ಅಜಿತ್ ದಾದಾ ಪವಾರ್ ಬಣ ಇದೆ, BJP ಇದೆ, ಆ ಕಡೆ ರಾಷ್ಟ್ರವಾದಿ ಇದೆ, ಉದ್ಧವ್ ಠಾಕ್ರೆ ಬಣ ಇದೆ, ಶರದ್ ಪವಾರ್ ಬಣ ಇದೆ, 6 ಪಾರ್ಟಿಗಳಾಗಿವೆ. ಕರ್ನಾಟಕದಲ್ಲೂ ಕೂಡ ಮೂಲಭೂತ ಪ್ರಶ್ನೆ ನೋಡಿ, 2004ರಿಂದ 24ರವರೆಗೆ ಕರ್ನಾಟಕದ ರಾಜಕಾರಣ ಸಿದ್ದರಾಮಯ್ಯ, ದೇವೇಗೌಡರು, ಯಡಿಯೂರಪ್ಪನವರು, ಇವರು ಮೂರು ಜನರ ನಡುವೆ ಸುತ್ತಾ ಇತ್ತು. ಈಗಿನ ಮುಂದಿನ ರಾಜಕಾರಣದಲ್ಲಿ ಯಾರು ಸುತ್ತ ಸುತ್ತುತ್ತೆ ಅನ್ನೋ ಪ್ರಶ್ನೆ ಬಂದಾಗ ಒಂದು ಕಡೆ dk shivakumar ಕಾಣ್ತಾರೆ, ಅಲ್ಲಿ BJPಯಲ್ಲಿ ವಿಜಯೇಂದ್ರ ಯತ್ನಾಳ್ ಕಾಣ್ತಿದ್ದಾರೆ, ಈ ಕಡೆ ಕುಮಾರಸ್ವಾಮಿ ಕಾಣ್ತಿದ್ದಾರೆ. ಸೊ ರೀಅಲೈನ್ಮೆಂಟ್ ಆಫ್ ಪಾಲಿಟಿಕ್ಸ್ ಹೆಂಗಾಗ್ಬೋದು, ಜಾತೀಯ ಧ್ರುವೀಕರಣಗಳು ಹೇಗಾಗ್ಬೋದು? ಇಲ್ಲಿಯವರೆಗೆ ಏನಿತ್ತು, ಕುರುಬ ಮತ್ತು ಹಿಂದುಳಿದ ಅಹಿಂದ ಸಿದ್ದರಾಮಯ್ಯನವ್ರ ಜೊತೆ ಇತ್ತು, ಲಿಂಗಾಯತರು ಯಡಿಯೂರಪ್ಪನವ್ರ ಜೊತೆಗಿದ್ರು, ಒಕ್ಕಲಿಗರು ದೇವೇಗೌಡರ ಜೊತೆಗಿದ್ರು.
ಸಿದ್ದರಾಮಯ್ಯ ಅವ್ರ ಕಡೆಗೆ.
ಒಂದು ವೇಳೆ dk shivakumar ಮುಖ್ಯಮಂತ್ರಿ ಆದರೆ ಅಥವಾ ಮುಖ್ಯಮಂತ್ರಿ ಆಗದೇ ಇದ್ದರೆ ಈ ಜಾತೀಯ ಧ್ರುವೀಕರಣ ಹೇಗಾಗತ್ತೆ? I don't think 2025 ನಂತರ ಕರ್ನಾಟಕದ ರಾಜಕಾರಣ ಕಳೆದ 20 ವರ್ಷಗಳಲ್ಲಿ ಹೆಂಗಿತ್ತಲ್ಲ ಅದೇ ಸ್ಥಿತಿಯಲ್ಲಿರುತ್ತೆ ಅಂತ ಅನ್ಸಲ್ಲ. Provided Congress high command DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡುವಲ್ಲಿ ಯಶಸ್ವಿ ಆಗುತ್ತಾ, ಅಥವಾ ಸಿದ್ದರಾಮಯ್ಯನವರು ಎಷ್ಟು ಬೇಕೋ ಅಷ್ಟು ರೋಡ್ ಹಂಪ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾರಾ? You don't know.
Siddaramaiah ಅವ್ರ ಬಣ ರೋಡ್ ಹಂಪ್ಸ್ ಕ್ರಿಯೇಟ್ ಮಾಡೋದ್ರಲ್ಲಿ ಈ ಹಿಂದೆಯೂ ಪ್ರೂವ್ ಮಾಡಿದ್ದಾರೆ.
ಮಾಡಿದೆ. 2016ರ PCC ಅಧ್ಯಕ್ಷರ ಆಯ್ಕೆ ನಮ್ಮ ಕಣ್ಮುಂದಿದೆ. dk shivakumar Sonia Gandhi ಬಳಿ ಹೋದಾಗ ಸೋನಿಯಾ ಗಾಂಧಿ ಹೇಳಿದರು ಪ್ಲೀಸ್ ಟೇಕ್ ಚಾರ್ಜ್ ಅಂತ. ಇವ್ರು ಹೇಳಿದ್ರು ಇಲ್ಲ ನಾನು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ ಅಂತ ಮನೆಯವ್ರನ್ನ ಕರ್ಕೊಂಡು ಅಮೆರಿಕಕ್ಕೆ ಹೋದರು. ಬರುವಷ್ಟರಲ್ಲಿ ಇಡೀ ಚೆಸ್ ಬೋರ್ಡೇ ಬದಲಾಗಿ ಹೋಗಿತ್ತು. ಹಾಗಾಗಿ dk shivakumar ಅಷ್ಟು ಸುಲಭವಾಗಿ ಆಗ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ.
ಬಟ್ this time ಅವರು ಇನ್ನಷ್ಟು ಸೀಸನ್ಡ್ ಇದ್ದಾರೆ, ಅಲ್ಲಿಂದ ಇಲ್ಲಿವರೆಗೆ ಸೀಸನ್ಡ್ ಇದ್ದಾರೆ.
ಸೀಸನ್ ಇದ್ದಾರೆ ಭಾವನ, ಆದರೆ ಆಗದೇ ಇದ್ದರೆ ಏನು ಮಾಡ್ತಾರೆ, that is important. ಈಗ ಆಗ್ತಾರೆ ಅನ್ನೋದು ಒಂದು ಕನ್ವೆನ್ಷನಲಿ ಆಯ್ತಪ್ಪ, ಅವು ಕಾಂಗ್ರೆಸ್ ಹೈಕಮಾಂಡ್ ಅವ್ರಿಗೊಂದು ಭರವಸೆಯನ್ನು ಕೊಟ್ಟಿದೆ. ಆಗದೇ ಇದ್ದಲ್ಲಿ ಅವ್ರು ಏನು ಮಾಡ್ತಾರೆ?
ರೈಟ್.
ಅವರು ಆಗುವಾಗ ಸಿದ್ದರಾಮಯ್ಯನವರ ಬಣ, ಸಿದ್ದರಾಮಯ್ಯನವರೇ ಇರಬೇಕು ಅಂತಲ್ಲ, ಸಿದ್ದರಾಮಯ್ಯನವರ ಬಣದವರು ಅವರನ್ನು ಆಗ್ಲಿಕ್ಕೆ ಬಿಡ್ತಾರಾ ಅಥವಾ ಒಂದು ಹೊಸ ಪೊಲಿಟಿಕಲ್ ಆಟ ಶುರು ಆಗುತ್ತಾ? BJPಯಲ್ಲಿ ಏನಾಗುತ್ತೆ, ವಿಜೇಂದ್ರ ಮತ್ತು ಯತ್ನಾಳ್ ಎರಡು ಬಣಗಳಿವೆ, ಅವು ಕೂಡ ಏನು ಒಟ್ಟಾಗಿ ಹೋಗೋ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಿರುವ ಸಂದರ್ಭದಲ್ಲಿ ಒಂದು ವೇಳೆ DK ಮುಖ್ಯಮಂತ್ರಿ ಆದರೆ ಒಕ್ಕಲಿಗರು JDS ಅನ್ನು ಬಿಟ್ಟು ಎಷ್ಟು ಬರ್ತಾರೆ? All interesting point. ಅಂದರೆ ಇಷ್ಟು ಸುಲಭವಾಗಿ ಸರಳವಾಗಿ
ಸೊ ಇನ್ನೊಂದು 6 ತಿಂಗಳು ಕರ್ನಾಟಕ ರಾಜಕಾರಣ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
6 ತಿಂಗಳ ನಂತರ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
<laughs> ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ dk shivakumar ಅವರ ನಡೆ ಮತ್ತು ಮಾತು ರಾಜ್ಯದ ರಾಜಕೀಯದಲ್ಲಿ ಬೆಂಕಿ ಹೊತ್ತಿಸಿದೆ. ಅದರಲ್ಲಿ ಯಾರ್ಯಾರು ಬಿಸಿ ಕಾಯಿಸ್ಕೊಳ್ತಾರೆ ಅನ್ನೋದನ್ನು ಸದ್ಯಕ್ಕಾದ್ ನೋಡಬೇಕು. ಧನ್ಯವಾದ ಪ್ರಶಾಂತ್ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you, thank you Bhavana.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.